ಅದು ಮೂಡುಬಿದಿರೆಯ ಪ್ರತಿಷ್ಠಿತ ಕಾಲೇಜು. ಆ ಕಾಲೇಜಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಂತಹ ಯುವತಿಯ ಲೆಕ್ಚರರ್ಸ್ ಕಣ್ಣು ಹಾಕಿದ್ರು. ಪುಸಲಾಯಿಸಿ ತಮ್ಮ ಗಾಳಕ್ಕೆ ಕೆಡವಿಕೊಂಡವರು ಹುರಿದು ಮುಕ್ಕಿದ್ದಾರೆ. ಒಬ್ರಲ್ಲ ಇಬ್ರಲ್ಲ ಮೂವರು ಸೇರ್ಕೊಂಡು ಅಟ್ಟಹಾಸ ಮೆರೆದಿದ್ದಾರೆ.
ವಿದ್ಯಾರ್ಥಿನಿ ಮೇಲೆ ಲೆಕ್ಚರರ್ಗಳ ಅಟ್ಟಹಾಸ. ಮೂಡುಬಿದಿರೆ TO ಬೆಂಗಳೂರು ಕತ್ತಲ ರಾತ್ರಿ ರಹಸ್ಯ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಅಂತೀವಿ. ಅಂದ್ರೆ ಗುರುಗಳನ್ನ ತ್ರಿಮೂರ್ತಿಗಳಿಗೆ ಹೋಲಿಸ್ತೀವಿ. ಆದ್ರೆ ಇಂಥವರು ಮಾಡೋ ಹೇಯ ಕೆಲಸಕ್ಕೆ ಗುರುಕುಲವೇ ತಲೆ ತಗ್ಗಿಸುವಂತಾಗ್ತಿದೆ. ಪಾಠ ಹೇಳ್ಕೊಡ್ಬೇಕಿದ್ದವರು ಪೋಲಿಯಾಟ ಶುರು ಮಾಡುತ್ತಿದ್ದಾರೆ. ತಮ್ಮ ಕಾಮದ ಹುಚ್ಚಿಗೆ ಅಮಾಯಕ ಹೆಣ್ಮಕ್ಕಳ ಜೀವನದ ಜೊತೆ ಚೆಲ್ಲಾಟವಾಡುತ್ತಿದ್ದಾರೆ. ಮೂಡುಬಿದ್ರೆಯಿಂದ ಬೆಂಗಳೂರಿನವರೆಗೆ ಹೊತ್ತಿದ್ದ ಕಾಮದ ಕಿಚ್ಚು ಹೆಣ್ಮಗಳೊಬ್ಬಳ ಬದುಕನ್ನೇ ಸರ್ವನಾಶ ಮಾಡಿದೆ. ಇವರಲ್ಲಿಬ್ರು ಮೂಡುಬಿದ್ರೆಯ ಪ್ರತಿಷ್ಠಿತ ಕಾಲೇಜಿನ ಉಪನ್ಯಾಸಕರು. ಒಬ್ಬ ಫಿಸಿಕ್ಸ್ ಲೆಕ್ಚರರ್ ನರೇಂದ್ರ, ಮತ್ತೊಬ್ಬ ಬಯಾಲಜಿ ಲೆಕ್ಚರರ್ ಸಂದೀಪ್. ಇವರ ಜೊತೆಗಿದ್ದವನೇ ಕಾಮುಕ ಅನೂಪ್. ಕಳೆದೊಂದು ವರ್ಷದಿಂದೆ ವಿದ್ಯಾರ್ಥಿನಿ ಮೇಲೆ ಕಣ್ಣಿಟ್ಟಿದ್ದ ಫಿಸಿಕ್ಸ್ ಲೆಕ್ಚರರ್ ನರೇಂದ್ರ ನೋಟ್ಸ್ ಕೊಡೋ ನೆಪದಲ್ಲಿ ಆತ್ಮೀಯನಾಗಿದ್ದ. ನಂತರ ಚಾಟಿಂಗು ಕಾಲಿಂಗು ಅಂತ ಹೆಣ್ಮಗಳ ತಲೆ ಕೆಡಿಸಿದ್ದಾನೆ. ಕೊನೆಗೆ ಮಾತಲ್ಲೇ ಮರಳು ಮಾಡಿದವ ಬೆಂಗಳೂರಿನ ಮಾರಥಳ್ಳಿಯ ತನ್ನ ಸ್ನೇಹಿತನ ರೂಮ್ಗೆ ಕರ್ಕೊಂಡು ಹೋಗಿ ಹುರಿದು ಮುಕ್ಕಿದ್ದ. ನಂತರ ಈ ವಿಷಯವನ್ನ ಯಾರಿಗೂ ಹೇಳದಂತೆ ಬೆದರಿಕೆ ಹಾಕಿದ್ನಂತೆ.
ಸಂತ್ರಸ್ತ ಕೊಟ್ಟಿರೋ ಕಂಪ್ಲೇಂಟ್ ಮೇಲೆ FIR ಮಾಡಿ ಆ ಕೇಸಲ್ಲಿ 3 ಜನ ಅರೆಸ್ಟ್ ಮಾಡಿ ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದೀವಿ.
ಮಹಿಳಾ
ಆಗಿದೆ. ಅದ ನಂತರ ನಾವು ಮತ್ತೆ ಕಂಪ್ಲೇಂಟ್ ತೊಗೊಂಡಿದ್ದೀವಿ. ಕಂಪ್ಲೇಂಟ್ ತೊಗೊಂಡ ನಂತರ ಇನ್ವೆಸ್ಟಿಗೇಷನ್ ಡೀಟೇಲ್ ಆಗಿ ಮಾಡಿದ ನಂತರ ಯಾರು ಮಾಡಿದ್ದಾರೆ, ಯಾರು ಸಪೋರ್ಟ್ ಮಾಡಿದ್ದಾರೆ, 3 ಜನ ಅರೆಸ್ಟ್ ಮಾಡಿ.
ಈ ನರೇಂದ್ರ, ಸಂದೀಪ ಹಾಗೂ ಅನೂಪ್ ಎಲ್ಲರೂ ಸ್ನೇಹಿತರೆ. ನರೇಂದ್ರನ ಕಾಮಕೇಳಿ ಮುಗೀತಿದ್ದಂತೆ ಬಯಾಲಜಿ ಉಪನ್ಯಾಸಕನ ಕಾಮದ ದಾಹ ಮಿತಿಮೀರಿತ್ತು. ನರೇಂದ್ರನ ನಂತರ ಲೆಕ್ಚರರ್ ಸಂದೀಪ ಹೆಣ್ಮಗಳ ಹಿಂದೆ ಬಿದ್ದಿದ್ದ. ಯುವತಿ ವಿರೋಧ ವ್ಯಕ್ತಪಡಿಸುತ್ತಿದ್ದಂತೆ ನರೇಂದ್ರನ ಜೊತೆಗಿರೋ ಫೋಟೋ ವಿಡಿಯೋ ತನ್ನ ಬಳಿ ಇದೆ ಅಂತ ಬ್ಲ್ಯಾಕ್ ಮೇಲ್ ಮಾಡಿದ್ದ. ಇದನ್ನೇ ಅಸ್ತ್ರ ಮಾಡಿಕೊಂಡು ಮಾರಥಳ್ಳಿಯ ಸ್ನೇಹಿತನ ರೂಮ್ಗೆ ಕರ್ಕೊಂಡು ಹೋಗಿ ಅತ್ಯಾಚಾರ ಮಾಡಿದ್ದ. ಇವರಿಬ್ಬರ ಕಾಮದ ದಾಹ ತೀರ್ತಿದ್ದಂತೆ ಸ್ನೇಹಿತ ಅನೂಪ್ ಅಸಲಿ ಆಟ ಶುರು ಮಾಡಿದ್ದಾನೆ. ಯಾಕಂದ್ರೆ ಯುವತಿಯನ್ನ ಕಾಂಟ್ಯಾಕ್ಟ್ ಮಾಡಿದ್ದ ಈತ, ನನ್ನ ರೂಮ್ನಲ್ಲಿ CCTV ಇದೆ, ನಿನ್ನ ವಿಡಿಯೋಗಳೆಲ್ಲ ನನ್ನ ಬಳಿ ಇವೆ ಅಂತ ಬೆದರಿಕೆ ಹಾಕಿದ್ದ. ಅಷ್ಟೇ ಅಲ್ಲ, ನಾನು ಹೇಳಿದಂತೆ ಕೇಳದಿದ್ರೆ CCTV video viral ಮಾಡ್ತೀನಿ ಅಂತ ಬೆದರಿಕೆ ಹಾಕಿ ಅತ್ಯಾಚಾರ ಮಾಡಿದ್ದನಂತೆ. ಹೆಣ್ಮಗಳೊಬ್ಬಳನ್ನ ಮೂವರೂ ಸೇರ್ಕೊಂಡು ಹುರಿದು ಮುಕ್ಕಿದ್ರೂ ಇವರ ಕಾಮದ ದಾಹ ನಿಂತಿರಲಿಲ್ಲ. ಮೂಡ್ಬಿದ್ರೆಯಿಂದ ಬೇರೆ ಕಡೆ ವಿದ್ಯಾಭ್ಯಾಸಕ್ಕೆ ಹೋಗಿದ್ದ ಯುವತಿಗೆ ಟಾರ್ಚರ್ ಕೊಡುವುದಕ್ಕೆ ಶುರು ಮಾಡಿದ್ದಾರೆ. ಯಾವಾಗ ಇವರ ಕಾಟ ಜಾಸ್ತಿ ಆಯ್ತೋ ಸಂತ್ರಸ್ತೆ ಯುವತಿ ತನ್ನ ಹೆತ್ತವರ ಬಳಿ ಎಲ್ಲ ವಿಷಯ ಹೇಳ್ಕೊಂಡಿದ್ದಾಳೆ. ಕುಟುಂಬಸ್ಥರು ಮಹಿಳಾ ಆಯೋಗದ ಮೊರೆ ಹೋಗ್ತಿದ್ದಂತೆ ಮಾರಥಳ್ಳಿ ಪೊಲೀಸರು ಮೂವರು ಕಾಮುಕರನ್ನ ಬಂಧಿಸಿದ್ದಾರೆ.
ಆ ಮಗುವಿಗೆ
ಬ್ಲ್ಯಾಕ್ ಮೇಲ್ ಮಾಡ್ತಾ ಮಾಡ್ತಾ ಆ ಹೆಣ್ಣು ಮಗಳನ್ನ ಶೋಷಣೆ ಮಾಡ್ತಿರ್ತಾರೆ. ಇದಕ್ಕೆ ಒಬ್ಬನಿಂದ ಒಬ್ಬ, ಒಬ್ಬನಿಂದ ಒಬ್ಬ, ಇನ್ನೊಬ್ಬ ಹೇಳ್ತಾನೆ CCTV ಇದೆ, ನಾನು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ಈ ತರ ಎಲ್ಲ. ಆ ಮಗುಗೆ ಯಾವಾಗ ಬ್ಲ್ಯಾಕ್ ಮೇಲ್ ಜಾಸ್ತಿ ಆಗ್ತಾ ಬಂತು ಅವಾಗ ಆಯೋಗಕ್ಕೆ ಬರ್ತಾಳೆ. ಬಂದ್ಮೇಲೆ ನಾವು ಅಲ್ಲಿ DCPಗೆ ಬರಿತೀವಿ. DCPಗೆ ಬರೆದ ನಂತರ ಅಲ್ಲಿ ನಮ್ಮ local police station police inspector 3 ಜನನ ಅರೆಸ್ಟ್ ಮಾಡಿ ಇವಾಗ ಜೈಲಲ್ಲಿದ್ದಾರೆ.
ತನಿಖೆ ನಡೆಸ್ತಿರೋ ಪೊಲೀಸರು ಮೂವರ ಮೊಬೈಲ್ ಜಾಲಾಡಿದ್ದಾರೆ. ಆದ್ರೆ ಯಾವುದೇ ವಿಡಿಯೋಗಳಿಲ್ಲ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗಿದೆ. ಆದ್ರೆ ತಮ್ಮ ಪಾಪದ ಕೃತ್ಯವನ್ನೇ ಬಂಡವಾಳ ಮಾಡಿಕೊಂಡು ಅಟ್ಟಹಾಸ ಮೆರೆದಿದ್ರು. ಒಟ್ನಲ್ಲಿ ತಿದ್ದಿ ಬುದ್ಧಿ ಹೇಳ್ಬೇಕಿದ್ದವರೇ ಮಣ್ಣು ತಿನ್ನೋ ಕೆಲಸ ಮಾಡಿದ್ರೆ ಏನ್ ಹೇಳ್ಬೇಕು ಹೇಳಿ? ಕಾರ್ತಿಕ್ ಜೊತೆ Gangadhar Vagata, crime bureau, News18.